ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ, ವಂದನೆ ಪ್ರಿಯರೇ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ. ಈ ದಿನದಲ್ಲಿ ದೇವರು ಅದ್ಭುತಗಳನ್ನ ಮಾಡುವನಾಗಿದ್ದಾನೆ. ಈ ಒಂದು ರಿವೀಲ್ ಕ್ರೈಸ್ಟ್ ಮಿನಿಸ್ಟ್ರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡಿರಿ ಮತ್ತು ಅದಕ್ಕಾಗಿ ಪ್ರಾರ್ಥಿಸಿರಿ ಮತ್ತು ಈ ಸಂದೇಶವನ್ನು ಅನೇಕ ಜನರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ದಿನದಲ್ಲಿ ದೇವರ ವಾಕ್ಯ ರೋಮಾಪುರದ ಅವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನ ಈ ರೀತಿಯಾಗಿ ಹೇಳುತ್ತೆ: ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗುವುದಿಲ್ಲ, ಅದನ್ನು ಅನುಸು ಅನುಸರಿಸುವವರೇ ನೀತಿವಂತರೆಂದು ನಿರ್ಣಯಿಸಲ್ಪಡುವುದು ಎಂಬುದಾಗಿ. ಪ್ರಿಯರೇ, ದೇವರ ಮಕ್ಕಳೇ, ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರ ಆಗುವುದಿಲ್ಲ. ಒಳ್ಳೇದು ಯಾವುದು ಎಂಬುದಾಗಿ ಗೊತ್ತು ನಮಗೆ, ಕೆಟ್ಟದ್ದು ಯಾವುದು ಎಂಬುದಾಗಿ ಗೊತ್ತು, ನಾನು ಏನು ಮಾಡಿದರೆ ಸರಿ ಇರುತ್ತೆ ಎಂಬುದಾಗಿ ಗೊತ್ತು, ಏನು ಮಾಡಬಾರ್ದು ಎಂಬುದಾಗಿ ಗೊತ್ತು, ಕೆಟ್ಟ ದಾರಿ ಯಾವುದು ಎಂಬುದಾಗಿ ಗೊತ್ತು, ಒಳ್ಳೆ ದಾರಿ ಯಾವುದು ಎಂಬುದಾಗಿ ಗೊತ್ತು, ನಾವು ಯಾರ ಸಂಗಡ ಸಹವಾಸ ಮಾಡಬೇಕು ಎಂಬುದಾಗಿ ಗೊತ್ತು, ಯಾರ ಸಹವಾಸ ನಾವು ಮಾಡಬಾರದು ಎಂಬುದಾಗಿ ಗೊತ್ತು. ಎಲ್ಲವನ್ನ ಗೊತ್ತಂತ ಪ್ರಿಯರೇ, ನಾವ್ ಏನ್ ಮಾಡ್ತೀರಿ? ಕೆಲವೊಂದು ಸಾರಿ ದೇವರ ವಾಕ್ಯಗಳು ನಮಗೆ ಗೊತ್ತು, ದೇವರು ನಮ್ಮನ್ನ ನೋಡ್ತಾ ಇದ್ದಾನೆ ಎಂಬುದಾಗಿ ಗೊತ್ತು, ದೇವರು ನಮ್ಮನ್ನ ಕಾಣುವವನಾಗಿದ್ದಾನೆ, ನಮ್ಮ ಮಾತುಗಳನ್ನ ನೋಡುವನಾಗಿದ್ದಾನೆ, ನಮ್ಮ ನಡತೆಯನ್ನ ನೋಡುವನಾಗಿದ್ದಾನೆ, ನಮ್ಮನ್ನ ಗಮನಿಸುವನಾಗಿದ್ದಾನೆ ಎಂಬುದಾಗಿ ಗೊತ್ತು. ಆದರೂ ನಾವು ದೇವರಿಗೆ ನಾವು ಭಯಪಡುವುದಿಲ್ಲ ಪ್ರಿಯರೇ. ಒಳ್ಳೇದು ಯಾವ್ದಂತ ಗೊತ್ತು, ಕೆಟ್ಟದ್ದು ಯಾವ್ದಂತ ಗೊತ್ತು, ಎಲ್ಲಿ ಹೋಗಬೇಕಂತ ಗೊತ್ತು, ಎಲ್ಲಿ ಹೋಗಬಾರ್ದಂತ ಗೊತ್ತು, ನಾವು ಏನು ತಿನ್ನಬೇಕಂತ ಗೊತ್ತು, ಏನು ತಿನ್ನಬಾರ್ದಂತ ಗೊತ್ತು, ಎಲ್ಲವನ್ನ ಗೊತ್ತಿಂತ ಮನುಷ್ಯನು ಯಾವಾಗಲೂ ದೇವರ ಸನ್ನಿಧಿಯಲ್ಲಿ ನೀತಿವಂತನಾಗಿ ಕಾಣಿಸಿಕೊಳ್ಳುವುದಿಲ್ಲ. ಹೌದು, ಈ ಲೋಕ ನೋಡುವಾಗ ಆ ಒಂದು ಜನಗಳ ಮಧ್ಯದಲ್ಲಿ ನಾವು ವಾಸ ಮಾಡುವಾಗ ನಾವು ಏನಾಗ್ತೀರಿ? ಅವರಂತೆ ನಾವು ಆಗ್ತೀರಿ. ನಮ್ಮ ವಾತಾವರಣ ಬದಲಾವಣೆ ಆಗೋದಿಲ್ಲ, ನಮ್ಮ ಮಾತು ಬದಲಾವಣೆ ಆಗೋದಿಲ್ಲ, ನಮ್ಮ ನಡತೆ ಬದಲಾವಣೆ ಆಗೋದಿಲ್ಲ, ನಮ್ಮ ಒಂದು ನೋಟ ಬದಲಾವಣೆ ಆಗೋದಿಲ್ಲ. ನಾವು ಎಲ್ಲ ಜನಗಳಂತೆ ನಾವು ಆಗ್ಬಿಡ್ತೀರಿ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ನಮ್ಮನ್ನ ಮಾತಾಡುತ್ತೆ, ಯಾರು ಧರ್ಮಶಾಸ್ತ್ರವನ್ನು ಕೇಳಿದ ಮಾತ್ರದಿಂದಲೇ ದೇ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರು ಆಗುವುದಿಲ್ಲ ಎಂಬುದಾಗಿ. ಹೌದು, ನಾವು ನೀತಿವಂತರಾಗಿ ದೇ ವಾಕ್ಯವನ್ನ ಕೇಳಿರ್ತೀರಿ, ದೇವರ ಭಯಭಕ್ತಿ ನಮಗ್ ಗೊತ್ತು, ದೇವರು ಏನ್ ಮಾಡ್ತಾನೆ ಗೊತ್ತು, ದೇವರು ಎಂಥವನು ಎಂಬುದಾಗಿ ಗೊತ್ತು, ಎಲ್ಲವನ್ನ ಗೊತ್ತಿದ್ದು ಗೊತ್ತಿದ್ದು ನಾವೇನ್ ಮಾಡ್ತಾ ಇದ್ದೀರಿ? ಆ ಒಂದು ಕೊಳಚೆ ಕೊಳಚೆ ಒಂದು ಇದಕ್ಕೆ ಬೀಳ್ತಾ ಇದ್ರಿ, ಬಾಯಿಗೆ ಬೀಳ್ತಾ ಇದ್ದೀರಿ ಪ್ರಿಯರೇ. ನಮಗೆ ಸರಿಯಾದ ಮಾರ್ಗವನ್ನ ತೋರಿಸುವವರಿದ್ದಾರೆ, ಒಳ್ಳೆ ಮಾರ್ಗದಲ್ಲಿ ನಡೆಸುವವರಾಗಿದ್ದಾರೆ. ನಾವು ಒಳ್ಳೇದನ್ನ ಯಾರಾದ್ರೂ ಹೇಳಿದ್ರೆ ನಾವೇನ್ ಮಾಡ್ತೀರಿ? ನಾವು ಅವ್ರ ಜೊತೆ ಸಹವಾಸ ಮಾಡೋದಿಲ್ಲ. ನಮಗೆ ಕೆಟ್ಟದ್ದು ಯಾರು ನಮಗೆ ಕಲಿಸ್ತಾರೋ ಅವರ ಸಹವಾಸ ನಾವು ಜಾಸ್ತಿ ಮಾಡ್ತೀರಿ, ಅವರ ಹಿಂದೆನೆ ನಾವು ಫಾಲೋ ಮಾಡ್ತೀರಿ, ಅವರನ್ನೇ ನಾವು ಹಿಂಬಾಲಿಸ್ತೀರಿ. ಹೌದು, ನಮ್ಗೆ ಅದರಲ್ಲೇ ಈ ಲೋಕದಲ್ಲಿ ಅದರಲ್ಲೇ ನಮ್ಗೆ ಕಿಕ್ಕಿರೋದೆಂಬುದಾಗಿ ನಾವೇನ್ ಮಾಡ್ತೀರಿ? ನಮ್ಮ ಜೀವನವನ್ನ ನಾವೇ ಹಾಳು ಮಾಡ್ಕೊಂತೀರಿ ಪ್ರೇರೆ.
ಯಾರಾದ್ರೂ ಎಣ್ಣೆ ಕೊಡಿಸ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಒಳ್ಳೇದ ಕಾರ್ಯ ಬಿಟ್ಟು ಆ ಒಂದು ಜನಗಳ ಮಧ್ಯದಲ್ಲಿ ವಾಸ ಮಾಡ್ತಾರೆ ಪ್ರಿಯರೇ. ತನ್ನ ಜೀವನವನ್ನ ತಾನೇ ತನ್ನ ಕೈಯಲ್ಲಿ ಒಂದು ನಾಶ ಮಾಡ್ಕೊಳ್ತಾನೆ ಪ್ರಿಯರೇ. ಹೌದು, ಯಾಕೆ ನಾಶನ ಮಾಡ್ಕೊಳ್ತಾನೆ? ಈ ಮನುಷ್ಯನಿಗೆ ಬುದ್ಧಿ ಇಲ್ವಾ? ದೇವರ ವಾಕ್ಯ ಎಷ್ಟು ನಮ್ಮನ್ನ ಮಾತಾಡುತ್ತೆ. ಈ ಲೋಕದಲ್ಲಿ ಅನೇಕ ಪಂಡಿತರಿದ್ದಾರೆ, ಅನೇಕ ವಿದ್ವಾಂಸರಿದ್ದಾರೆ, ಅನೇಕ ಜನಗಳಿದ್ದಾರೆ. ಎಲ್ಲರೂ ನಮ್ಮನ್ನ ಒಂದೊಂದು ರೀತಿಯಲ್ಲಿ ಒಂದೊಂದು ಇದರಲ್ಲಿ ನಮ್ಮನ್ನ ಎಚ್ಚರಿಸ್ತಾ ಇರ್ತಾರೆ. ಇದು ನೀನು ಮಾಡ್ತಿರುವಂತದ್ದು ಸರಿಯಲ್ಲ, ನೀನು ನಡೀತಿರುವಂತ ದಾರಿ ಸರಿಯಲ್ಲ, ನೀನು ಹೋಗುತ್ತಿರುವಂತ ಮಾರ್ಗ ಸರಿಯಿಲ್ಲ, ನಿನ್ನ ಮಾರ್ಗವನ್ನ ಬದಲಾಯಿಸ್ಕೋ, ನೀನು ತಪ್ಪು ಮಾಡಬೇಡ ಎಂಬುದಾಗಿ ಎಷ್ಟೇ ಸಾರಿ ನಮಗೆ ದೊಡ್ಡವರು ನಮಗೆ ಸಲಹೆಗಳು ಮಾಡಿದರು, ಎಷ್ಟೇ ಸಾರಿ ನಮಗೆ ಜವಾಬ್ದಾರಿಗಳ ಮುಖಾಂತರವಾಗಿ ನಮ್ಮನ್ನು ಎಚ್ಚರಿಸಿದ್ರು ಸಹ ನಮ್ಮ ನಡತೆಗಳನ್ನ ನಾವು ಸರಿ ಮಾಡಿಕೊಳ್ಳೋದಿಲ್ಲ, ನಮ್ಮ ಬಾ ಜೀವನವನ್ನ ನಾವು ಬದಲಾವಣೆ ಮಾಡ್ಕೊಳ್ಳೋದಿಲ್ಲ. ನಾವು ಅದರಲ್ಲೇ ನಾವು ಕುಡಿಯೋದ್ರಲ್ಲೇ ನಮಗೆ ಕಿಕ್ಕು, ನಾವು ಮಜಾ ಮಾಡೋದ್ರಲ್ಲೇ ನಮಗೆ ಕಿಕ್ಕು, ಅಲ್ಲೇ ನಮಗೆ ಸ್ವರ್ಗ, ನಮ್ಗೆ ಅದೇ ನಮ್ಗೆ ಕಿಕ್ಕು ಎಂಬುದಾಗಿ ಅನೇಕ ಜನ ಪಾಪದ ಮಾರ್ಗದಲ್ಲಿ ಅನೇಕ ಜನ ಹೋಗ್ತಾ ಇದ್ದಾರೆ ಪ್ರಿಯರೇ. ದೇವರ ವಾಕ್ಯ ಹೇಳುತ್ತೆ, ಧರ್ಮಶಾಸ್ತ್ರ ಕೇಳಿದ ಮಾತ್ರದಿಂದಲೇ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರಾಗುವುದಿಲ್ಲ, ಅದನ್ನು ಅನುಸರಿಸುವವರೇ ನೀತಿವಂತರೆಂದು ನಿರ್ಣಯಿಸಲ್ಪಡುವರು. ಹೌದು, ಹೇಳಿದ ಮಾತ್ರಕ್ಕೆ ಅವನು ಒಳ್ಳೆ ಮನುಷ್ಯನಾಗಿ ಬದಲಾವಣೆ ಆಗೋದಿಲ್ಲ. ತನ್ನ ನಡತೆಯ ಮುಖಾಂತರವಾಗಿ ಅದನ್ನು ಮಾಡಿ ತೋರಿಸಿದಾಗಲೇ ಅವನು ಒಳ್ಳೆಯವನು ಎಂಬುದಾಗಿ ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ಆ ಮನುಷ್ಯನನ್ನ ನಂಬುತ್ತಾರೆ ಪ್ರಿಯರೇ. ಆ ಮನುಷ್ಯನು ತನ್ನ ನಡತೆಯನ್ನ ಸರಿಪಡಿಸಿಕೊಳ್ಳುವುದು, ಆ ಮನುಷ್ಯನು ತನ್ನ ಜೀವನವನ್ನ ಬದಲಾವಣೆ ಮಾಡಿಕೊಳ್ಳೋದು, ಅನೇಕ ಜನ ಇದರಿಂದ ದೂರ ಹೋಗ್ತಾ ಇದ್ದಾರೆ. ನಾವು ಒಳ್ಳೇದು ಹೇಳಿದ್ರೆ ಅದಕ್ಕೆ ಜನ ಪ್ರೋತ್ಸಾಹ ಮಾಡೋದಿಲ್ಲ, ಎಲ್ಲ ಕೆಟ್ಟದಕ್ಕೆ ಪ್ರೋತ್ಸಾಹ ಮಾಡ್ತಾರೆ, ಕೆಟ್ಟ ದಾರಿಯನ್ನ ಆಯ್ಕೆ ಮಾಡ್ಕೊಂತಾರೆ, ಕೆಟ್ಟ ಕೆಲಸಗಳನ್ನ ಮಾಡೋದಕ್ಕೆ ಇಷ್ಟಪಡ್ತಾರೆ, ಒಳ್ಳೇದನ್ನ ಯಾರು ಇಷ್ಟಪಡೋದಿಲ್ಲ. ಹಾಗಾಗಿ ದೇವರ ವಾಕ್ಯ ಈ ದಿನದಲ್ಲಿ ನಮ್ಮ ಮಧ್ಯದಲ್ಲಿ ಎಚ್ಚರಿಸುವಂತದ್ದಾಗಿದೆ. ಅದನ್ನ ಅನುಸರಿಸುವವರು ಮಾತ್ರವೇ ಇದನ್ನ ಧರ್ಮಶಾಸ್ತ್ರದಲ್ಲಿ ಇರ್ತಾರೆ ಎಂಬುದಾಗಿ ಪ್ರಿಯರೇ. ಹೌದು, ನಾವು ಧರ್ಮ ವಾಕ್ಯವನ್ನ ಕೇಳಿದ್ರಿಂದ ಮಾತ್ರ ನಾವು ಅದರಲ್ಲಿ ನಡೆಯುವುದಿಲ್ಲ, ಬದಲಾಗಿ ಅದನ್ನು ಅನುಸರಿಸುವವರೇ ನೀತಿವಂತರೆಂದು ನಿರ್ಣಯಿಸಲ್ಪಡುವರು. ನಾವು ದೇವರ ವಾಕ್ಯಗಳಿಗೆ ನಾವು ವಿಧೇಯರಾಗಿ ನಡೆಯಬೇಕು. ದೇವರ ವಾಕ್ಯ ಏನು ನಮ್ಮನ್ನ ಮಾತನಾಡುತ್ತೆ ಅದರ ಬಗ್ಗೆ ನಮ್ಮ ಗಮನ ಕೊಡಬೇಕು. ದೇವರ ವಾಕ್ಯ ಹೇಗೆ ನಮ್ಮನ್ನ ನಡೆಸುತ್ತದೆ ಎಂಬುದಾಗಿ ನಾವು ಚಿಂತೆ ಮಾಡಬೇಕು. ಆ ವಾಕ್ಯದ ಮುಖಾಂತರವಾಗಿ ನಾವು ನಡೆದಾಗಲೇ ನಾವು ಒಬ್ಬ ಮನುಷ್ಯನಾಗಿ ನಿಲ್ಲಲು ಸಾಧ್ಯವಾಗುತ್ತೆ. ಈ ಒಂದು ಲೋಕ ನಮ್ಮನ್ನ ಒಂದು ಗುರುತಿಸಲು ಸಹಾಯವಾಗುತ್ತೆ ಪ್ರಿಯರೇ. ಹೌದು, ಇದನ್ನು ಕೇಳುತ್ತಿರುವಂತ ಪ್ರಿಯ ಎಲ್ಲ ದೇವ ಜನರು, ಈ ಸಂದೇಶವನ್ನು ಕೇಳುತ್ತಿರುವಂತ ನೀವೆಲ್ಲರೂ ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ಒಂದು ಆ ಜೀವನದಲ್ಲಿ ನಾವು ಇವತ್ತು ತೀರ್ಮಾನ ತೆಗೆದುಕೊಳ್ಬೇಕು. ನಾನು ಯಾರ ಸಹವಾಸ ಮಾಡ್ತಾ ಇದ್ದೀನಿ, ನಾನು ಯಾರ ಸಂಗಡ ಇದ್ದೀನಿ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ಏನೆಲ್ಲ ಮಾಡ್ತಾ ಇದ್ದೀನಿ, ನಾನು ನಡೆಯುವಂತ ದಾರಿ ಸರಿಯಾಗಿದೆಯೇ, ನಾನು ನಡೆಯುವಂತ ಮಾರ್ಗ ಬ ಸರಿಯಾಗಿದೆಯೇ, ನಾನು ಒಳ್ಳೆಯವರ ಸಹವಾಸ ಮಾಡ್ತಾ ಇದ್ದೀನ, ಒಳ್ಳೆಯವರ ಮಾತುಗಳನ್ನ ಕೇಳ್ತಾ ಇದ್ದೀನ, ಒಳ್ಳೆಯವರಿಗೆ ನಾನು ವಿಧೇಯರಾಗಿ ನಡೀತಾ ಇದ್ದೀನ ಎಂಬುದಾಗಿ ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಇದು ಸಮಯ. ಈ ಸಮಯದಲ್ಲಿ ದೇವರು ಇವತ್ತು ನಿನ್ನನ್ನೇ ಮಾತಾಡ್ತಾ ಇದ್ದಾನೆ. ಓ, ನಾನು ಬದಲಾಗಿದ್ದೀನ, ನನ್ನ ದಾರಿ ಸರಿಯಾಗಿದೆಯಾ, ಸರಿಯಾದ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದೀನ ಅಥವಾ ಕೆಟ್ಟದ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದೀನ, ನನ್ನನ್ನ ನಾನು ಹೇಗೆ ಬಲಪಡಿಸ್ಕೊಳ್ಬೇಕು, ನನ್ನನ್ನ ಹೇಗೆ ನಾನು ಬದಲಾಯಿಸಿಕೊಳ್ಬೇಕೆಂಬುದಾಗಿ ನಾ ಈ ಸಮಯದಲ್ಲಿ ಚಿಂತೆ ಮಾಡುವ ಒಂದು ಯೋಚನೆ ಮಾಡುವಂತಹ ವಿಷಯವಾಗಿದೆ ಪ್ರೇರೆ. ಅದಕ್ಕಾಗಿ ನೀವು ಈ ವಾಕ್ಯವನ್ನು ಕೇಳಿದಂತೆಲ್ಲ ನೀವು ಪ್ರಿಯ ದೇವಜನರು ಇದರಿಂದ ಈ ಒಂದು ದೇವರ ವಾಕ್ಯದಿಂದ ನಾವು ಬಿಟ್ಟು ಅನ್ಯದ ಮಾರ್ಗದ ಕಡೆಗೆ ನಡೆಯುತ್ತಾ ಇದ್ರೆ, ತಪ್ಪದ ದಾರಿಯಲ್ಲಿ ನಾವು ನಡೀತಾ ಇದ್ರೆ, ಇವತ್ತೇ ಈ ಸಮಯದಿಂದಲೇ ನಾವು ನಮ್ಮ ಜೀವನವನ್ನ ಬದಲಾವಣೆ ಮಾಡ್ಕೋಣ. ದೇವರಿಗೆ ಒಳ್ಳೆ ಮಕ್ಕಳಾಗಿ, ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ನಾವು ಬದುಕೋಣ. ದೇವರ ಈ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಎಲ್ಲರನ್ನ ಕಣ್ಣುಗಳನ್ನು ಮುಚ್ಚಿ. ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕರ್ತನ ದೇಸುವೆ. ಹೌದು ಕರ್ತನ ದೇಸುವೆ, ನೀನು ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ನಾವು ನಡೆಯುವಂತ ದಾರಿ ಹೇಗಿದೆ, ನಾವು ಯಾರ ಸಂಗಡ ನಾವು ಸಹವಾಸ ಮಾಡ್ತಾ ಇದ್ದೇವೆ, ನಾವು ಯಾರ ಸಂಗಡ ಜೀವನ ಸಾಗಿಸ್ತಾ ಇದ್ದೇವೆ, ನಾವು ನಡೆಯುವಂತ ಮಾರ್ಗ ಯಾವ ರೀತಿಯಾಗಿದೆ, ನಾವು ನಡೆಯುವಂತ ಒಂದು ದಾರಿ ಯಾವ ರೀತಿಯಾಗಿದೆ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಸಿಕೊಳ್ಳುವಂತಹ ಸಮಯ ಪ್ರಿಯರೇ. ಹೌದು ಕರ್ತನೆ, ನಿನ್ನ ದಾರಿಯಲ್ಲಿ ನಿನ್ನ ಮಕ್ಕಳನ್ನು ನಡೆಸು, ಸನ್ಮಾರ್ಗದಲ್ಲಿ ನೀನು ಬೆಳೆಸು ಕರ್ತನ ದೇಸುವೆ. ಓ ದೇವ, ನಾವು ಇಂದು ತಿಳಿದೋ ತಿಳಿಯದೋ ಅನೇಕ ಜನರು ತಪ್ಪು ದಾರಿಯನ್ನು ಹಿಡಿದಿದ್ದರೆ, ತಂದೆ ತಾಯಿಗೆ ವಿರುದ್ಧವಾಗಿದ್ದರೆ, ಓ ದೇವರಿಗೆ ವಿರುದ್ಧವಾಗಿ ನಡೆದ್ದೇ ಆದರೆ, ದೇವರೇ ಇಂದಿನಿಂದ ನಿನ್ನ ಮಕ್ಕಳನ್ನು ಬದಲಾಯಿಸು, ನಿನ್ನ ಸನ್ಮಾರ್ಗದಲ್ಲಿ ಬೆಳೆಸು, ನಿನ್ನ ದಾರಿಯಲ್ಲಿ ಬೆಳೆಸು, ನಿನ್ನಲ್ಲಿ ದೇವ ಭಯಭಕ್ತಿಯುಳ್ಳರಾಗಿ ನಡೆಯುವ ಹಾಗೆ ಸಹಾಯವನ್ನು ಮಾಡು. ಈ ಒಂದು ಸಂದೇಶವನ್ನು ಕೇಳಿದಂತೆಲ್ಲ ನಿನ್ನ ಪ್ರೇಮ ದೇವಜನರಿಗಾಗಿ ನಾನು ನೆನಪು ಮಾಡಿಕೊಳ್ಳುತ್ತೇನೆ. ನೀನು ಆಶೀರ್ವಾದ ಮಾಡು, ನೀನು ಬಲಪಡಿಸು, ನಡೆಸು. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ತಂದೆಯೇ, ಆಮೇನ್. ಬೇರೆ ಎಲ್ಲರಿಗೂ ವಂದನೆಗಳು. ವಿಶೇಷವಾಗಿ ಈ ಒಂದು ಸಂದೇಶವನ್ನು ನೋಡುತ್ತಿರುವಂತಹ ನೀವೆಲ್ಲರೂ ಈ ಒಂದು ಸಂದೇಶವನ್ನು ಅನೇಕರಿಗೆ ತಲುಪುವ ಹಾಗೆ ಇದನ್ನು ಶೇರ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕ್ರೈಸ್ಟ್ ರಿವೈವಲ್ ಮಿನಿಸ್ಟ್ರಿಗಾಗಿ ನೀವು ಪ್ರಾರ್ಥನೆ ಮಾಡಿ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.